ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಜ್ಯೋತಿಷ್ಯ ಶಾಸ್ತ್ರವು ನಮ್ಮ ಜೀವನದ ಹಾದಿಯನ್ನು ಬೆಳಗುವ ದಿವ್ಯ ದೀಪವಿದ್ದಂತೆ. ಗ್ರಹಗಳ ಚಲನೆಯು ನಮ್ಮ ಕರ್ಮಫಲಗಳನ್ನು ರೂಪಿಸುವಲ್ಲಿ ಮಹತ್ತರ ಪಾತ್ರ ವಹಿಸುತ್ತದೆ. ವಿಶೇಷವಾಗಿ ಛಾಯಾಗ್ರಹಗಳಾದ ರಾಹು ಮತ್ತು ಕೇತುಗಳು ನಮ್ಮ ಜೀವನದಲ್ಲಿ ಅನಿರೀಕ್ಷಿತ ತಿರುವುಗಳನ್ನು, ಆಸೆಗಳನ್ನು, ಸವಾಲುಗಳನ್ನು ಮತ್ತು ಆಳವಾದ ಬದಲಾವಣೆಗಳನ್ನು ತರುತ್ತಾರೆ. ಈ ಗ್ರಹಗಳು ಸುಮಾರು 18 ತಿಂಗಳಿಗೊಮ್ಮೆ ತಮ್ಮ ಸ್ಥಾನವನ್ನು ಬದಲಿಸುತ್ತವೆ ಮತ್ತು ಈ ಬದಲಾವಣೆಯು ಒಂದೊಂದು ರಾಶಿಯ ಮೇಲೆ ಒಂದೊಂದು ರೀತಿಯ ಪ್ರಭಾವವನ್ನು ಬೀರುತ್ತದೆ. ಮೇಷರಾಶಿಯವರೇ, ನಿಮ್ಮ ಜೀವನದಲ್ಲಿ ಒಂದು ಮಹತ್ವಪೂರ್ಣ ಬದಲಾವಣೆಯ ಹೊಸ್ತಿಲಲ್ಲಿ ನೀವು ನಿಂತಿದ್ದೀರಿ. 2025ರ ವರ್ಷವು ನಿಮಗೆ ಅತ್ಯಂತ ನಿರ್ಣಾಯಕವಾಗಲಿದೆ. ವಿಶೇಷವಾಗಿ ರಾಹು ಮತ್ತು ಕೇತು ಗ್ರಹಗಳ ಸ್ಥಾನ ಬದಲಾವಣೆಯು ನಿಮ್ಮ ಅದೃಷ್ಟದ ಬಾಗಿಲನ್ನು ತೆರೆಯಲಿದೆ ಅಂದರೆ ಬಹುಶಃ ನಿಮಗೆ ಅಚ್ಚರಿಯಾಗಬಹುದು. ಹಣ, ಹೆಸರು, ಪ್ರಗತಿ, ಆಸೆಗಳ ಈಡೇರಿಕೆ ಇವೆಲ್ಲವೂ ನಿಮ್ಮದಾಗುವ ಪ್ರಬಲ ಸಾಧ್ಯತೆಗಳಿವೆ. ಆದರೆ ಈ ಶುಭ ಫಲಗಳ ನಡುವೆಯೂ ಒಂದು ವಿಷಯದ ಬಗ್ಗೆ ನೀವು ಅತ್ಯಂತ ಜಾಗರೂಕರಾಗಿರಬೇಕು. ಇಲ್ಲವಾದರೆ ರಾಹು ನೀಡುವ ಎಲ್ಲ ಲಾಭಗಳು ಕ್ಷಣಾರ್ಧದಲ್ಲಿ ಕರಗಿ ಹೋಗುವ ಅಪಾಯವಿದೆ. ಆ ನಿರ್ಣಾಯಕ ವಿಷಯ ಯಾವುದು? ರಾಹುಕೇತುವಿನ ಈ ಸಂಚಾರವು ನಿಮ್ಮ ಭವಿಷ್ಯವನ್ನು ಹೇಗೆ ರೂಪಿಸಲಿದೆ? ಈ ಕುರಿತು ವಿವರವಾಗಿ ತಿಳಿಯೋಣ. ನಿಮ್ಮ ಭವಿಷ್ಯದ ನಕ್ಷೆ ಹೇಗೆ ಬದಲಾಗಲಿದೆ? ಮುಂದಿನ ಕೆಲ ನಿಮಿಷಗಳಲ್ಲಿ ನಿಮ್ಮ ಜೀವನದ ಅತ್ಯಂತ ನಿರ್ಣಾಯಕ ಮಾಹಿತಿಯನ್ನು ವಿವರಿಸಲಿದ್ದೇನೆ. ಮಿಸ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಜೈ ಆಂಜನೇಯ ಎಂದು ಕಮೆಂಟ್ ಮಾಡಿ. ನಮಸ್ಕಾರ ವೀಕ್ಷಕರೇ, ಜ್ಯೋತಿಷದಲ್ಲಿ ರಾಹು ಮತ್ತು ಕೇತು ಗ್ರಹಗಳಿಗೆ ವಿಶೇಷ ಸ್ಥಾನವಿದೆ. ಇವು ಛಾಯಾಗ್ರಹಗಳಾಗಿದ್ದರೂ ನಮ್ಮ ಜೀವನದ ಮೇಲೆ ಅಗಾಧ ಪರಿಣಾಮವನ್ನು ಬೀರುತ್ತವೆ. ಕರ್ಮ, ಆಸೆಗಳು, ಸವಾಲುಗಳು, ಅನಿರೀಕ್ಷಿತ ಘಟನೆಗಳು ಇವೆಲ್ಲವೂ ರಾಹು ಕೇತುವಿನಿಂದ ಪ್ರಭಾವಿತವಾಗುತ್ತವೆ. ಪ್ರತಿ 18 ತಿಂಗಳಿಗೊಮ್ಮೆ ಈ ಗ್ರಹಗಳು ತಮ್ಮ ರಾಶಿಯನ್ನು ಬದಲಾಯಿಸುತ್ತವೆ. ಸದ್ಯಕ್ಕೆ ಅಂದರೆ 2023ರ ನವೆಂಬರ್ ತಿಂಗಳಿನಿಂದ 2025ರ ಮೇ ತಿಂಗಳಿನವರೆಗೆ ರಾಹುಗ್ರಹವು ನಿಮ್ಮ ರಾಶಿಯಿಂದ 12ನೇ ಮನೆಯಾದ ಮೀನದಲ್ಲಿ ಸಂಚರಿಸುತ್ತಿದ್ದಾನೆ. 12ನೇ ಮನೆಯು ಖರ್ಚುಗಳು, ನಷ್ಟಗಳು, ವಿದೇಶ ಆಧ್ಯಾತ್ಮಿಕತೆ, ಬಂಧನ, ಆಸ್ಪತ್ರೆ ಇತ್ಯಾದಿಗಳನ್ನು ಪ್ರತಿನಿಧಿಸುತ್ತದೆ. ಈ ಅವಧಿಯಲ್ಲಿ ನಿಮಗೆ ಅನಗತ್ಯ ಖರ್ಚುಗಳು ಹೆಚ್ಚಾಗಿರಬಹುದು ಅಥವಾ ವಿದೇಶ ಪ್ರಯಾಣದ ಅವಕಾಶಗಳು ಬಂದಿರಬಹುದು. ದೇಹದ ಆರೋಗ್ಯದ ಬಗ್ಗೆಯೂ ನೀವು ಹೆಚ್ಚು ಗಮನ ಹರಿಸಬೇಕಾಗಿ ಬಂದಿರಬಹುದು. ಇದೇ ಸಮಯದಲ್ಲಿ ಕೇತು ಗ್ರಹವು ನಿಮ್ಮಿಂದ 6ನೇ ಮನೆಯಾದ ಕನ್ಯಾ ರಾಶಿಯಲ್ಲಿ ಸಂಚರಿಸುತ್ತಿದ್ದಾನೆ. 6ನೇ ಮನೆಯು ಶತ್ರುಗಳು, ಸಾಲಗಳು, ರೋಗಗಳು, ಉದ್ಯೋಗದಲ್ಲಿನ ಸ್ಪರ್ಧೆ, ಸವಾಲುಗಳು ಇತ್ಯಾದಿಗಳನ್ನು ಸೂಚಿಸುತ್ತವೆ. ಈ ಕಾರಣದಿಂದ ನೀವು ಶತ್ರುಗಳ ಮೇಲೆ ವಿಜಯ ಸಾಧಿಸಿದ್ದರೂ ಉದ್ಯೋಗ ಕ್ಷೇತ್ರದಲ್ಲಿ ಸವಾಲುಗಳನ್ನು ಎದುರಿಸುವ ಸಾಧ್ಯತೆಗಳಿದ್ದವು ಅಥವಾ ಸಾಲ ನಿರ್ವಹಣೆಯ ಬಗ್ಗೆ ಚಿಂತಿಸಿರಬಹುದು. ಈ ಪ್ರಸ್ತುತ ಪರಿಸ್ಥಿತಿಯು 2025ರ ಮೇ ತಿಂಗಳಿನಲ್ಲಿ ಸಂಪೂರ್ಣವಾಗಿ ಬದಲಾಗಲಿದೆ. ನಿಖರವಾಗಿ ಹೇಳೋದಾದರೆ 2025ರ ಮೇ 18ರಂದು ರಾಹು ಮತ್ತು ಕೇತು ತಮ್ಮ ರಾಶಿ ಚಕ್ರವನ್ನು ಬದಲಾಯಿಸುತ್ತಾರೆ. ರಾಹುಗ್ರಹವು ಮೀನರಾಶಿಯಿಂದ ಕುಂಭರಾಶಿಗೆ ಅಂದರೆ ನಿಮ್ಮ ಮೇಷರಾಶಿಯಿಂದ 11ನೇ ಮನೆಗೆ ಪ್ರವೇಶಿಸುತ್ತಾನೆ.
ಇದೇ ಸಮಯದಲ್ಲಿ ಕೇತು ಗ್ರಹವು ಕನ್ಯಾ ರಾಶಿಯಿಂದ ಸಿಂಹ ರಾಶಿಗೆ, ಅಂದರೆ ನಿಮ್ಮಿಂದ ಐದನೇ ಮನೆಗೆ ಸಂಚಾರ ಆರಂಭಿಸುತ್ತಾನೆ. ಮೇಷರಾಶಿ ಜಾತಕದವರೇ, ರಾಹುವಿನ ಈ 11ನೇ ಮನೆಯ ಪ್ರವೇಶವು ನಿಮ್ಮ ಜೀವನದಲ್ಲಿ ಸುವರ್ಣ ಅಧ್ಯಾಯವನ್ನು ತೆರೆಯಲಿದೆ ಅಂದರೆ ಅತಿಶಯೋಕ್ತಿಯಾಗಲಾರದು. ಜ್ಯೋತಿಷ್ಯದಲ್ಲೇನೋ ಮನೆಯನ್ನ ಲಾಭಸ್ಥಾನ ಎಂದು ಕರೆಯಲಾಗುತ್ತದೆ. ಇದು ಆದಾಯ ಗಳಿಕೆ, ಆಸೆಗಳ ಪೂರೈಕೆ, ಸಾಮಾಜಿಕ ವಲಯ, ಸ್ನೇಹಿತರು, ಹಿರಿಯ ಸಹೋದರ ಸಹೋದರಿಯರು ಮತ್ತು ದೊಡ್ಡ ಸಂಸ್ಥೆಗಳಿಂದ ಲಾಭವನ್ನು ಪ್ರತಿನಿಧಿಸುತ್ತದೆ. ಈ ಸ್ಥಾನದಲ್ಲಿ ರಾಹುವಿನ ಸಂಚಾರವು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. 11ನೇ ಮನೆಯಲ್ಲಿರುವ ರಾಹು ನಿಮಗೆ ಯಾವೆಲ್ಲ ಶುಭ ಫಲಗಳನ್ನು ತರಲಿದ್ದಾನೆ ಎಂಬುದನ್ನು ವಿವರವಾಗಿ ನೋಡೋಣ. ಆದಾಯ ಮತ್ತು ಆರ್ಥಿಕ ಪ್ರಗತಿ, ಇದು ಅತ್ಯಂತ ಪ್ರಮುಖ ಬದಲಾವಣೆ. ರಾಹು 11ನೇ ಮನೆಗೆ ಬಂದ ತಕ್ಷಣ ನಿಮ್ಮ ಆದಾಯದಲ್ಲಿ ಗಮನಾರ್ಹವಾದ ಹೆಚ್ಚಳ ಕಂಡುಬರುತ್ತದೆ. ಸಂಬಳ ಹೆಚ್ಚಾಗಬಹುದು ಅಥವಾ ಹೊಸ ಆದಾಯದ ಮೂಲಗಳು ಸೃಷ್ಟಿಯಾಗಬಹುದು. ವ್ಯಾಪಾರ ವ್ಯವಹಾರಗಳಲ್ಲಿ ನಿರೀಕ್ಷಿಸದ ಲಾಭಗಳು ಬರಬಹುದು. ಹಿಂದೆಂದೂ ಕಂಡು ಕೇಳರಿಯದ ರೀತಿಯಲ್ಲಿ ಹಣವು ಹರಿದು ಹೆಚ್ಚಾಗುತ್ತದೆ. ದೀರ್ಘಕಾಲದ ಆರ್ಥಿಕ ಸಮಸ್ಯೆಗಳು ಪರಿಹಾರವಾಗುತ್ತವೆ ಮತ್ತು ನಿಮ್ಮ ಆರ್ಥಿಕ ಸ್ಥಿತಿ ಅತ್ಯಂತ ಬಲಿಷ್ಠವಾಗುತ್ತದೆ. ಆಸೆಗಳ ಈಡೇರಿಕೆ. 11ನೇ ಮನೆಯು ನಿಮ್ಮ ಎಲ್ಲ ಆಸೆಗಳು ಮತ್ತು ಮಹತ್ವಾಕಾಂಕ್ಷೆಗಳ ಮನೆಯಾಗಿದೆ. ರಾಹುವಿನ ಪ್ರಭಾವದಿಂದ ನಿಮ್ಮ ಬಹುಕಾಲದ ಕನಸುಗಳು ಈಡೇರುವ ಸಮಯ ಇದು. ಮನೆ ಕಟ್ಟುವ, ವಾಹನ ಖರೀದಿಸುವ, ವಿಶೇಷ ಪ್ರಯಾಣ ಮಾಡುವ ಅಥವಾ ನೀವು ಸಾಧಿಸಲು ಬಯಸಿದ್ದ ಯಾವುದೇ ದೊಡ್ಡ ಗುರಿಗಳು ಈ ಅವಧಿಯಲ್ಲಿ ನನಸಾಗುವ ಸಾಧ್ಯತೆಗಳು ಅತ್ಯಂತ ಪ್ರಬಲವಾಗಿವೆ. ಸಾಮಾಜಿಕ ಸಂಪರ್ಕ ಮತ್ತು ಜನಪ್ರಿಯತೆ. ರಾಹು ನಿಮ್ಮ ಸಾಮಾಜಿಕ ವಲಯವನ್ನು ವಿಸ್ತರಿಸುತ್ತಾನೆ. ನೀವು ಪ್ರಭಾವಿ ವ್ಯಕ್ತಿಗಳ ಪರಿಚಯ ಪಡೆಯುತ್ತೀರಿ. ನಿಮ್ಮ ಸ್ನೇಹಿತರ ಬಳಗ ದೊಡ್ಡದಾಗುತ್ತದೆ ಮತ್ತು ಅವರಿಂದ ನಿಮಗೆ ಅಪಾರ ಬೆಂಬಲ ಹಾಗೂ ಸಹಾಯ ಸಿಗುತ್ತದೆ. ಇದು ನಿಮ್ಮ ವೃತ್ತಿ ಅಥವಾ ವ್ಯವಹಾರದಲ್ಲಿ ದೊಡ್ಡ ಮಟ್ಟದ ಪ್ರಗತಿಗೆ ಕಾರಣವಾಗುತ್ತದೆ. ಸಮಾಜದಲ್ಲಿ ನಿಮ್ಮ ಹೆಸರು, ಗೌರವ ಮತ್ತು ಜನಪ್ರಿಯತೆ ಹೆಚ್ಚುತ್ತದೆ. ವೃತ್ತಿ ಜೀವನದಲ್ಲಿ ಯಶಸ್ಸು. ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ನಿಮ್ಮ ಕೆಲಸ ಗುರುತಿಸಲ್ಪಡುತ್ತದೆ. ಹೊಸ ಅವಕಾಶಗಳು ನಿಮ್ಮನ್ನು ಅರಸಿ ಬರುತ್ತದೆ. ನಿಮ್ಮ ಪ್ರಭಾವ ವೃದ್ಧಿಯಾಗುತ್ತದೆ ಮತ್ತು ಉನ್ನತ ಸ್ಥಾನಗಳಿಗೆ ಏರುವ ಯೋಗಗಳು ಸೃಷ್ಟಿಯಾಗುತ್ತವೆ. ಲಾಭದಾಯಕ ಹೂಡಿಕೆಗಳು. ಸರಿಯಾದ ರೀತಿಯಲ್ಲಿ ಮಾಡಿದ ಹೂಡಿಕೆಗಳಿಂದ ಉತ್ತಮ ಲಾಭವನ್ನು ಪಡೆಯುವ ಸಾಧ್ಯತೆ ಇದೆ. ಆದರೆ ಯಾವ ಹೂಡಿಕೆಯಿಂದ ದೂರವಿರಬೇಕು ಎಂಬುದನ್ನು ಮುಂದೆ ತಿಳಿಸುತ್ತೇನೆ. ಹಿರಿಯರಿಂದ ಮತ್ತು ಸಂಸ್ಥೆಗಳಿಂದ ಲಾಭ. ಹಿರಿಯ ಸಹೋದರ ಸಹೋದರಿಯರಿಂದ ಅಥವಾ ದೊಡ್ಡ ಸಂಸ್ಥೆಗಳು, ಸಂಘ ಸಂಸ್ಥೆಗಳಿಂದ ನಿಮಗೆ ಸಹಾಯ ಅಥವಾ ಲಾಭ ಸಿಗಬಹುದು. ಒಟ್ಟಾರೆಯಾಗಿ ಹೇಳೋದಾದರೆ, ರಾಹುವಿನ ಈ 11ನೇ ಮನೆಯ ಸಂಚಾರವು ಮೇಷರಾಶಿಯವರಿಗೆ ಹಣಕಾಸು, ವೃತ್ತಿ ಜೀವನ, ಸಾಮಾಜಿಕ ಜೀವನ ಮತ್ತು ಆಸೆಗಳ ಈಡೇರಿಕೆಯ ದೃಷ್ಟಿಯಿಂದ ಒಂದು ಸುವರ್ಣ ಯುಗವನ್ನು ತರಲಿದೆ. ಇದು ನಿಮ್ಮ ಜೀವನದ ಅತ್ಯಂತ ಸಮೃದ್ಧ ಮತ್ತು ಯಶಸ್ವಿ ಅವಧಿಗಳಲ್ಲಿ ಒಂದಾಗಲಿದೆ.
ರಾಹು ನೀಡುವ ಈ ಅವಕಾಶಗಳನ್ನು ಸರಿಯಾಗಿ ಬಳಸಿಕೊಳ್ಳುವುದು ನಿಮ್ಮ ಕೈಯಲ್ಲಿದೆ. ಆದರೆ ಪ್ರಿಯ ವೀಕ್ಷಕರೇ, ರಾಹುಕೇತು ಸಂಚಾರವು ಯಾವಾಗ ಒಂದೇ ದಿಕ್ಕಿನಲ್ಲಿ ಫಲ ನೀಡುವುದಿಲ್ಲ. ಒಂದು ಕಡೆ ರಾಹು ಅಪಾರ ಶುಭ ಫಲಗಳನ್ನು ನೀಡುತ್ತಿದ್ರೆ, ಇನ್ನೊಂದು ಕಡೆ ಕೇತು ಗ್ರಹವು ನಿಮ್ಮಿಂದ ಐದನೇ ಮನೆಯಾದ ಸಿಂಹರಾಶಿಯಲ್ಲಿ ಸಂಚಾರ ಮಾಡಲಿದ್ದಾನೆ. ಇದೇ ಈ ಸಂಚಾರಕ್ಕೆ ಏಕೈಕ ಮತ್ತು ಅತ್ಯಂತ ಪ್ರಮುಖವಾದ ಎಚ್ಚರಿಕೆಯ ಅಂಶವಾಗಿದೆ. ಐದನೇ ಮನೆಯು ನಮ್ಮ ಬುದ್ಧಿಶಕ್ತಿ, ವಿದ್ಯಾಭ್ಯಾಸ, ಮಕ್ಕಳು, ಪ್ರೀತಿ, ಪ್ರೇಮ ಸಂಬಂಧಗಳು, ಸೃಜನಶೀಲತೆ, ಪೂರ್ವ ಪುಣ್ಯ ಮತ್ತು ಅತ್ಯಂತ ಮುಖ್ಯವಾಗಿ ಊಹಾಪೋಹದ ಹೂಡಿಕೆಗಳನ್ನು ಷೇರು ಮಾರುಕಟ್ಟೆ, ಲಾಟರಿ, ಬೆಟ್ಟಿಂಗ್, ಜೂಜು ಮುಂತಾದ ಅನಿರೀಕ್ಷಿತ ಗಳಿಕೆ ವಿಧಾನಗಳು ಪ್ರತಿನಿಧಿಸುತ್ತವೆ. ಐದನೇ ಮನೆಯಲ್ಲಿ ಕೇತುವಿನ ಸಂಚಾರವು ಈ ಕೆಳಗಿನ ಪರಿಣಾಮಗಳನ್ನು ಬೀರಬಹುದು. ಮಕ್ಕಳ ಕುರಿತು ಚಿಂತೆ, ಮಕ್ಕಳ ಆರೋಗ್ಯ, ವಿದ್ಯಾಭ್ಯಾಸ ಅಥವಾ ಅವರೊಂದಿಗಿನ ನಿಮ್ಮ ಸಂಬಂಧದಲ್ಲಿ ಕೆಲವು ಸಣ್ಣ ಪುಟ್ಟ ತಲೆನೋವುಗಳು ಅಥವಾ ಆತಂಕಗಳು ಎದುರಾಗಬಹುದು. ಅವರ ಬಗ್ಗೆ ಹೆಚ್ಚು ತಾಳ್ಮೆಯಿಂದ ವ್ಯವಹರಿಸುವುದು ಮುಖ್ಯ. ವಿದ್ಯಾಭ್ಯಾಸ ಮತ್ತು ಬುದ್ಧಿಶಕ್ತಿ. ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಗಮನ ಕೇಂದ್ರೀಕರಿಸಲು ಸ್ವಲ್ಪ ಕಷ್ಟವಾಗಬಹುದು. ಬುದ್ಧಿಶಕ್ತಿಯಲ್ಲಿ ತೀಕ್ಷ್ಣತೆ ಇದ್ದರೂ ಕೆಲವು ವಿಷಯಗಳಲ್ಲಿ ನಿರ್ಲಿಪ್ತತೆ ಅಥವಾ ಅನಿರೀಕ್ಷಿತ ಬದಲಾವಣೆಗಳು ಎದುರಾಗಬಹುದು. ಪ್ರೀತಿ ಪ್ರೇಮದಲ್ಲಿ ಅನಿಶ್ಚಿತತೆ, ಪ್ರೇಮ ಸಂಬಂಧಗಳಲ್ಲಿ ಕೆಲವು ಏರಿಳಿತಗಳು ಕಂಡುಬರಬಹುದು. ಕೇತುವಿನ ಪ್ರಭಾವದಿಂದ ಸಂಬಂಧಗಳಲ್ಲಿ ಒಂದು ರೀತಿಯ ನಿರ್ಲಿಪ್ತತೆ ಅಥವಾ ಅನಿರೀಕ್ಷಿತ ತಿರುವುಗಳು ಬರುವ ಸಾಧ್ಯತೆ ಇದೆ. ಅವಸರದ ನಿರ್ಧಾರಗಳಿಂದ ದೂರವಿರುವುದು ಒಳ್ಳೆಯದು. ಸೃಜನಶೀಲತೆಯಲ್ಲಿ ಏರಿಳಿತ. ಕಲಾವಿದರು ಅಥವಾ ಸೃಜನಶೀಲ ಕ್ಷೇತ್ರದಲ್ಲಿರುವವರಿಗೆ ಕೆಲವೊಮ್ಮೆ ತಮ್ಮ ಕಾರ್ಯದಲ್ಲಿ ಗಮನ ಹರಿಸಲು ಅಥವಾ ಸ್ಫೂರ್ತಿ ಪಡೆಯಲು ಕಷ್ಟವಾಗಬಹುದು. ಆದರೆ ಈ ಎಲ್ಲಕ್ಕಿಂತಲೂ ಅತ್ಯಂತ ಮತ್ತು ಅತ್ಯಂತ ಮುಖ್ಯವಾದ ಎಚ್ಚರಿಕೆ ಅಂದರೆ, ಐದನೇ ಮನೆಯ ಕೇತು ಊಹಾಪೋಹದ ಹೂಡಿಕೆಗಳಲ್ಲಿ ಭಾರೀ ನಷ್ಟದ ಅಪಾಯವನ್ನು ತರುತ್ತಾನೆ. ಷೇರು ಮಾರುಕಟ್ಟೆ, ಕ್ರಿಪ್ಟೋಕರೆನ್ಸಿ, ಡಿಜಿಟಲ್ ಹಣಕಾಸು ವಹಿವಾಟು, ಲಾಟರಿ, ಬೆಟ್ಟಿಂಗ್, ಜೂಜು ಅಥವಾ ಯಾವುದೇ ರೀತಿಯ ಶಾರ್ಟ್ಕಟ್ ಹಣಗಳಿಕೆಯ ವಿಧಾನಗಳಿಂದ ಈ ಅವಧಿಯಲ್ಲಿ ಸಂಪೂರ್ಣವಾಗಿ ದೂರವಿರುವುದು ಅತಿ ಅಗತ್ಯ. ರಾಹುನೇ ಮನೆಯಲ್ಲಿ ತಂದುಕೊಡುವ ಅಪಾರ ಆದಾಯವನ್ನು ಈ ಒಂದು ವಿಚಾರದಲ್ಲಿ ಮಾಡಿದ ತಪ್ಪಿನಿಂದಾಗಿ ನೀವು ಕಳೆದುಕೊಳ್ಳುವ ಪ್ರಬಲ ಅಪಾಯವಿದೆ. ಐದನೇ ಮನೆಯ ಕೇತು ಅನಿರೀಕ್ಷಿತ ಫಲಿತಾಂಶಗಳನ್ನು ನೀಡುತ್ತಾನೆ ಮತ್ತು ಊಹಾಪೋಹದ ವಿಷಯಗಳಲ್ಲಿ ಇದು ದೊಡ್ಡ ನಷ್ಟಕ್ಕೆ ಕಾರಣವಾಗಬಹುದು. ಇದುವೇ ಈ ರಾಹುಕೇತು ಸಂಚಾರದ ಅತ್ಯಂತ ದೊಡ್ಡ ನಕಾರಾತ್ಮಕ ಅಂಶ. ಆದ್ದರಿಂದ ಮೇಷರಾಶಿಯವರೇ, ಈ ರಾಹುಕೇತು ಸಂಚಾರದ ಅವಧಿಯಲ್ಲಿ ನೀವು ಅತ್ಯಂತ ಜಾಗರೂಕರಾಗಿರಬೇಕು. ರಾಹು ನೀಡುವ ಅಪಾರ ಅವಕಾಶಗಳನ್ನು ಬಳಸಿಕೊಳ್ಳುವಾಗ ಕೇತು ನೀಡುವ ಎಚ್ಚರಿಕೆಯನ್ನು ಕಡೆಗಣಿಸಬಾರದು. ಈ ಸಂಚಾರದಿಂದ ಗರಿಷ್ಠ ಲಾಭ ಪಡೆಯಲು ಮತ್ತು ನಕಾರಾತ್ಮಕ ಪರಿಣಾಮಗಳನ್ನು ಕಡಿಮೆ ಮಾಡಲು ಕೆಲವು ಸಲಹೆಗಳು ಇಲ್ಲಿವೆ. ರಾಹುವಿನ ಲಾಭಗಳನ್ನು ಬಳಸಿಕೊಳ್ಳಿ. ನಿಮ್ಮ ಸಾಮಾಜಿಕ ವಲಯವನ್ನು ಸಕ್ರಿಯವಾಗಿ ಬಳಸಿಕೊಳ್ಳಿ. ಹೊಸ ಜನರನ್ನು ಭೇಟಿ ಮಾಡಿ, ನೆಟ್ವರ್ಕಿಂಗ್ ಮಾಡಿ, ನಿಮ್ಮ ಗುರಿಗಳನ್ನು ಸಾಧಿಸಲು ಧೈರ್ಯದಿಂದ ಮುನ್ನುಗ್ಗಿ. ಕಾನೂನುಬದ್ಧ ಮತ್ತು ನೈತಿಕ ಮಾರ್ಗಗಳಲ್ಲಿ ಮಾತ್ರ ಹಣ ಗಳಿಕೆಗೆ ಗಮನ ಕೊಡಿ. ನಿಮ್ಮ ಆಸೆಗಳನ್ನು ಪೂರೈಸಲು ಯೋಜಿತವಾಗಿ ಮುಂದುವರಿಯಿರಿ.
ಕೇತುವಿನ ಸವಾಲುಗಳನ್ನು ನಿರ್ವಹಿಸಿ. ಮಕ್ಕಳ ವಿಚಾರದಲ್ಲಿ ತಾಳ್ಮೆಯಿಂದಿರಿ. ಅವರೊಂದಿಗೆ ಹೆಚ್ಚು ಸಮಯ ಕಳೆಯಿರಿ ಮತ್ತು ಅವರ ಅಗತ್ಯಗಳನ್ನು ಆಲಿಸಿ. ಪ್ರೀತಿ ಪ್ರೇಮದ ವಿಷಯಗಳಲ್ಲಿ ಅವಸರದ ನಿರ್ಧಾರ ತೆಗೆದುಕೊಳ್ಳಬೇಡಿ. ಸಂಬಂಧಗಳಲ್ಲಿ ಪಾರದರ್ಶಕತೆ ಕಾಪಾಡಿ. ಊಹಾಪೋಹದ ಹೂಡಿಕೆಗಳಿಂದ ದೂರವಿರಿ. ಇದು ಅತ್ಯಂತ ಪ್ರಮುಖವಾದ ಸಲಹೆ. ನಿಮ್ಮ ಕಷ್ಟಪಟ್ಟು ದುಡಿದ ಹಣವನ್ನು ಯಾವುದೇ ಕಾರಣಕ್ಕೂ ಷೇರು ಮಾರುಕಟ್ಟೆ, ಲಾಟರಿ, ಬೆಟ್ಟಿಂಗ್ ಅಥವಾ ಅಂತಹ ಯಾವುದೇ ಅನಿರೀಕ್ಷಿತ ಮತ್ತು ಅಪಾಯಕಾರಿ ಹೂಡಿಕೆಗಳಲ್ಲಿ ತೊಡಗಿಸಬೇಡಿ. ಇದು ದೊಡ್ಡ ನಷ್ಟಕ್ಕೆ ಕಾರಣವಾಗಬಹುದು. ಸುರಕ್ಷಿತ ಮತ್ತು ಯೋಜಿತ ಹೂಡಿಕೆಗಳಿಗೆ ಮಾತ್ರ ಒತ್ತು ನೀಡಿ. ಆಧ್ಯಾತ್ಮಿಕ ಬಲವನ್ನು ಹೆಚ್ಚಿಸಿಕೊಳ್ಳಿ. ರಾಹುಕೇತುಗಳ ಪ್ರಭಾವವನ್ನು ನಿಗ್ರಹಿಸಲು ಆಧ್ಯಾತ್ಮಿಕ ಮಾರ್ಗಗಳು ಅತ್ಯಂತ ಸಹಕಾರಿ. ಪ್ರತಿದಿನ ಗಣೇಶ ದೇವರನ್ನು ಪೂಜಿಸಿ. ಓಂ ಗಂ ಗಣಪತಯೇ ನಮಃ ಎಂಬ ಮಂತ್ರವನ್ನು ಜಪಿಸಿ. ಕೇತುವು ಗಣಪತಿಯನ್ನು ಕಂಡರೆ ಶಾಂತನಾಗುತ್ತಾನೆ ಎಂಬ ನಂಬಿಕೆ ಇದೆ. ವಿಘ್ನ ನಿವಾರಕನಾದ ಗಣೇಶನು ನಿಮ್ಮ ದಾರಿಯಲ್ಲಿರುವ ಅಡೆತಡೆಗಳನ್ನು ನಿವಾರಿಸುತ್ತಾನೆ. ರಾಹು ಮತ್ತು ಕೇತುಗಳಿಗೆ ಸಂಬಂಧಿಸಿದ ಮಂತ್ರಗಳನ್ನು ಜಪಿಸಬಹುದು. ರಾಹುವಿಗೆ ಓಂ ರಾಮ್ ರಾಹವೇ ನಮಃ ಮತ್ತು ಕೇತುವಿಗೆ ಓಂ ಕೇಮಂ ಕೇತುವೇ ನಮಃ ಮಂತ್ರಗಳನ್ನು ನಿಯಮಿತವಾಗಿ ಜಪಿಸುವುದು ಶುಭಕರ. ನಿಯಮಿತವಾಗಿ ದೇವಸ್ಥಾನಗಳಿಗೆ ಭೇಟಿ ನೀಡಿ. ವಿಶೇಷವಾಗಿ ರಾಹುಕೇತು ಪರಿಹಾರ ಪೂಜೆಗಳು ನಡೆಯುವ ದೇವಸ್ಥಾನಗಳು, ಉದಾಹರಣೆಗೆ ನಾಗೇತ್ರಗಳು ಅಥವಾ ಗಣಪತಿ ದೇವಸ್ಥಾನಗಳಿಗೆ ಹೋಗಬಹುದು. ಅಗತ್ಯವಿರುವವರಿಗೆ ಸಹಾಯ ಮಾಡುವುದು, ದಾನ ಮಾಡುವುದು ಸಹ ಗ್ರಹ ದೋಷಗಳನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಸಂಕ್ಷಿಪ್ತವಾಗಿ ಹೇಳೋದಾದರೆ, 2025ರ ಮೇ ತಿಂಗಳಿನಲ್ಲಿ ಆರಂಭವಾಗುವ ರಾಹುಕೇತು ಸಂಚಾರವು ಮೇಷರಾಶಿಯವರಿಗೆ ಒಂದು ಕಡೆ ಅಪಾರ ಆರ್ಥಿಕ ಸಮೃದ್ಧಿ, ಸಾಮಾಜಿಕ ಯಶಸ್ಸು ಮತ್ತು ಆಸೆಗಳ ಈಡೇರಿಕೆಯನ್ನು ತಂದರೆ, ಇನ್ನೊಂದು ಕಡೆ ಊಹಾಪೋಹದ ಹೂಡಿಕೆಗಳಲ್ಲಿ ಭಾರೀ ನಷ್ಟದ ಅಪಾಯವನ್ನು ಹೊತ್ತು ತಂದಿದೆ. ಮಕ್ಕಳ ವಿಚಾರದಲ್ಲೂ ಸ್ವಲ್ಪ ಹೆಚ್ಚಿನ ಗಮನ ಮತ್ತು ತಾಳ್ಮೆ ಅಗತ್ಯವಾಗಬಹುದು. ಈ ಅವಧಿಯಲ್ಲಿ ನೀವು ಜಾಗರೂಕತೆಯಿಂದ ವರ್ತಿಸಿದರೆ, ರಾಹು ನೀಡುವ ಅವಕಾಶಗಳನ್ನು ಸರಿಯಾಗಿ ಬಳಸಿಕೊಂಡ್ರೆ ನಿಮ್ಮ ಆರ್ಥಿಕ ಭವಿಷ್ಯ ಅತ್ಯಂತ ಉಜ್ವಲವಾಗುತ್ತದೆ. ಆದರೆ ಕೇತುವಿನ ಎಚ್ಚರಿಕೆಯನ್ನು ನಿರ್ಲಕ್ಷಿಸಿದರೆ, ವಿಶೇಷವಾಗಿ ಊಹಾಪೋಹದ ಹೂಡಿಕೆಗಳಲ್ಲಿ ತೊಡಗಿದರೆ ನೀವು ದೊಡ್ಡ ಕಷ್ಟಕ್ಕೆ ಸಿಲುಕುವ ಸಾಧ್ಯತೆ ಇದೆ. ಜ್ಯೋತಿಷವು ಕೇವಲ ಭವಿಷ್ಯವಾಣಿಯಲ್ಲ, ಅದು ನಮ್ಮ ಕರ್ಮದ ಫಲಿತಾಂಶಗಳನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ಉತ್ತಮ ಭವಿಷ್ಯಕ್ಕಾಗಿ ನಮ್ಮನ್ನು ಸಿದ್ಧಪಡಿಸಲು ಸಹಾಯ ಮಾಡುವ ಮಾರ್ಗದರ್ಶಿಯಾಗಿದೆ. ರಾಹು ಮತ್ತು ಕೇತು ನಿಮ್ಮ ಜೀವನದಲ್ಲಿ ತರುವ ಬದಲಾವಣೆಗಳು ಸಕಾರಾತ್ಮಕವಾಗಿ ಸ್ವೀಕರಿಸಿ, ಸವಾಲುಗಳನ್ನು ಎದುರಿಸಲು ಸಿದ್ಧರಾಗಿ ಮತ್ತು ನಿಮ್ಮ ಆಧ್ಯಾತ್ಮಿಕ ಬಲವನ್ನು ಹೆಚ್ಚಿಸಿಕೊಳ್ಳಿ. ಜಾಗರೂಕತೆಯೇ ನಿಮ್ಮ ದೊಡ್ಡ ಆಸ್ತಿ ಎಂಬುದನ್ನು ಮರೆಯಬೇಡಿ. ನೆನಪಿಡಿ, ಇದು ಗ್ರಹಗಳ ಸಾಮಾನ್ಯ ಸಂಚಾರದ ಆಧಾರದ ಮೇಲೆ ನೀಡಿದ ಫಲ. ನಿಮ್ಮ ವೈಯಕ್ತಿಕ ಜನ್ಮ ಕುಂಡಲಿಯಲ್ಲಿರುವ ಗ್ರಹಗಳ ಸ್ಥಿತಿ, ಅವುಗಳ ಬಲಾಬಲ ಮತ್ತು ಸದ್ಯ ನಡೆಯುತ್ತಿರುವ ದಶಾಭುಕ್ತಿಗಳ ಆಧಾರದ ಮೇಲೆ ಫಲಗಳಲ್ಲಿ ವ್ಯತ್ಯಾಸಗಳಿರಬಹುದು. ನಿಖರವಾದ ವೈಯಕ್ತಿಕ ಫಲ ತಿಳಿಯಲು ನಿಮ್ಮ ಜನ್ಮ ಕುಂಡಲಿಯನ್ನು ಒಬ್ಬ ಅನುಭವಿ ಜ್ಯೋತಿಷಿಗಳಿಂದ ಪರಿಶೀಲಿಸಿಕೊಳ್ಳುವುದು ಸೂಕ್ತ.
ನಿಮ್ಮ ಜೀವನದಲ್ಲಿ ಎಲ್ಲ ಶುಭಗಳು ನಡೆಯಲಿ ಎಂದು ಹಾರೈಸುತ್ತೇನೆ. ಶುಭವಾಗಲಿ.